ರೀಸೆಂಟಾಗಿ ನೀವು ದೊಡ್ಡ ವೇದಿಕೆಯಲ್ಲಿ ಮೊನ್ನೆ ಹಂಪಿ ಉತ್ಸವದಲ್ಲೂ ಹೇಳಿದ್ರಿ, ಮತ್ತೊಂದು ಆನೆಗುಂದಿ ಉತ್ಸವದಲ್ಲೂ ಹೇಳಿದ್ರಿ, ಪ್ರೇಮಲೋಕ 2 ಮಾಡ್ತಿದ್ದೀನಿ ಅಂತ. ಸೊ ಅದರ ತಯಾರಿ ನಡುವೆ ಕೂಡ ಈ ಸಿನಿಮಾಗೆ ಡೇಟ್ಸ್ ಕೊಟ್ಟಿದ್ದೀರಾ. ಅಷ್ಟರಲ್ಲಿ ಇದು ಮುಗಿಯುತ್ತಾ ಹೇಗೆ ಅಂತ ಸರ್?
ಅದಕ್ಕೆ ದುಡ್ಡು ಬೇಕಲ್ಲ, ಅದಕ್ಕೆಲ್ಲ ಮಾಡ್ಕೊಂಡು ಓಡಾಡೋದು ಆಗಲ್ಲ. ಅದು ಪ್ರೇಮಲೋಕ 2 ಇವಾಗ ಬೇಡ, ಇವ್ರದ್ದು ಮಾತಾಡೋಣ. ನೀವು ಬೇಸಿಕಲಾಗಿ ಇವರು ತುಂಬ ಫಸ್ಟಿಂದ ಇವ್ರ ತಲೆಯಲ್ಲಿ ಏನು ಅಂದರೆ ಸ್ಟ್ರಾಂಗ್ ಕಂಟೆಂಟ್ ಇದೆ, ನೀವು ಮಾಡಿದ್ರೆ ಮಾತ್ರ ಮುಗಿಸ್ತೀನಿ ಅನ್ನೋ ಥರನೇ ಇಟ್ಕೊಂಡ್ಬಿಟ್ಟಿದ್ರು. ನಾನು ಆ್ಯಕ್ಚುಲಿ ಒಂದು 6 ತಿಂಗಳಿಂದ ಇವರು ಆ್ಯಕ್ಚುಲಿ ಸಿನಿಮಾ ಮುಗಿಸಿ ನನಗೆ ವೆಯ್ಟ್ ಮಾಡ್ತಿದ್ದಾರೆ. ನಾನೇ 50-50 ಓಡಾಡ್ತೀನಿ, ನಾನು ಇರಲಿಲ್ಲ, ನಾನು ಅಲ್ಲೋಗಿ ಸೇರ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಜಾಗದಲ್ಲಿದ್ದೀನಿ, ನನ್ನ ಲೋಕದಲ್ಲಿದ್ದೀನಿ, ಪ್ರೇಮ್ ಲೋಕದಲ್ಲಿದ್ದೀನಿ, ನಾನು ಎಲ್ಲೂ ಹೋಗ್ತಾ ಇಲ್ಲ ನಾನು. ಬಟ್ ಇವರು ತುಂಬ ಒಳ್ಳೆ ಮನುಷ್ಯ ಫಸ್ಟ್ ಬೇಸಿಕಲಾಗಿ ಅದು, ಪ್ಲಸ್ ಅವರು ಕಂಟೆಂಟ್ ಯೋಚನೆ ಮಾಡಿರೋದು ಕೂಡ ಒಳ್ಳೆ ವಿಷಯ. ಆಮೇಲೆ ಅವ್ರು ಹೇಳೋ ರೀತಿ ಹೆಂಗೆ ಅಂದರೆ, ಇದು ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ, ನೀವೇ ಹೇಳಬೇಕು, ನೀವೇ ಬಂದು ಮಾಡಬೇಕು ಅಂತ ಹೇಳಿದಾಗ ಸರಿ, ಒಬ್ರು ಕನಸು ಕಾಣೋದು ಮುಖ್ಯ ಅಲ್ಲ, ಕನಸಿನ ಜೊತೆ ನಾವಿದ್ರೆ ಅವ್ರಿಗೆ ಹೆಲ್ಪ್ ಆಗಂಗಿದ್ರೆ ಆಗಲಿ, ಒಳ್ಳೇದಾದರೆ ಒಳ್ಳೆ ವಿಷಯ ಹೇಳ್ತಾ ಇದೀವಿ ನಾವು ಅಂದರೆ ಅದಕ್ಕೂ ಒಳ್ಳೇದು. ಆಮೇಲೆ ಎಲ್ಲ ಹೊಸಬರು, it's good. ನಾವು ಅವ್ರ ಜೊತೆ ನಾವು ಒಂದು ನಮ್ಮಿಂದ ಏನಾದರೂ ಒಂದು ಅವ್ರಿಗೊಂದಷ್ಟು ಸಪೋರ್ಟ್ ಸಿಕ್ಕರೆ ಸಾಕು, we are more happy ಅಲ್ವಾ? ಅದಕ್ಕೆ ನಾನು ಎಂಟ್ರಾಗಿರೋದು ಅಷ್ಟೇ. ನಾನು ಮುಳುಗೋಗಿದ್ದೀನಿ ಪ್ರೇಮ್ ಲೋಕದಲ್ಲಿ. ಆಯ್ತು, ಒಂದು 25 ಹಾಡು ರೆಡಿನೂ ಆಗೋಯ್ತು ಆ್ಯಕ್ಚುಲಾಗಿ. ಇನ್ನು ಹಂಗೇರಿ ಗಿಂಗೇರಿ ಏನೋ ವೈಲೆನ್ಸ್ ಮಿಕ್ಸ್ ಮಾಡೋದು ಮಾತ್ರ ಅಲ್ಲಿ ಹೋಗ್ಬೇಕನ್ನೋ ಒಂದು ಡಿಸ್ಕಷನ್ ಕೂತಿದ್ದೀವಿ. ಅದು ಮುಗಿದ್ರೆ ಅದು ಮುಗಿದೋಗುತ್ತೆ. ಮೇ 30 ಬರ್ತಡೇ ಸ್ಟಾರ್ಟ್ ಸಿನಿಮಾ ಅದು. ಅದು ಮನೋರಂಜನು ನಾನು ಮೇಜರ್ ಪಾತ್ರ ಮಾಡ್ತಾ ಇರ್ತೇವೆ. ಹೀರೋಯಿನ್ ಇನ್ನೂ ಫಿಕ್ಸ್ ಆಗಿಲ್ಲ, ಇನ್ನೊಂದಷ್ಟು ಪಾತ್ರಗಳೆಲ್ಲ ಫಿಕ್ಸ್ ಮಾಡಿ ಸ್ಟಾರ್ಟ್. ಒಂದು ಹತ್ತತ್ರ ಒಂದು 40-50 ಸೆಟ್ ಬರುತ್ತೆ. ಸಿಕ್ಕಾಪಟ್ಟೆ ಖರ್ಚಂತೂ ಇರುತ್ತೆ, ಕಡಿಮೆ ಬಡ್ಜೆಟ್ ಅಂತೂ ಅಲ್ಲ ಸಿನಿಮಾ ಅದು. ಅದ್ರ ಗುಂಗ್ ಅದು ಅದ್ರದ್ದು ಬಂದಾಗ ವೇದಿಕೆ ಬಂದಾಗ ದೊಡ್ಡದಾಗೆ ಮಾತಾಡೋಣ, ಇಲ್ಲ ಅರ್ಧ ಅರ್ಧ ಮಾತಾಡ್ಬಿಟ್ರೆ ಹೋಗ್ಬಿಡುತ್ತೆ, ಅದು ವಿಷಯ ಹೊರಟೋಗುತ್ತೆ. ಮಾತಾಡ್ತೇನೆ.